ಓಯ್, ಹಾಯ್ ಮಗ. ಹಾಯ್ ಕಣೋ. ಯಾಕೋ ಟೆನ್ಷನಲ್ಲಿದೆಯಾ? ಏನಾಯ್ತು? ಏನು ಅಂತ ಹೇಳಿ, ನಾನೇನು ಅಂದ್ಕೊಂಡಿದ್ನೋ ಅದ್ಯಾವುದೂ ಆಗ್ತಾ ಇಲ್ಲ. ಕಂಡಿರೋ ಕನಸೇ ಬೇರೆ, ನಡೀತಾ ಇರೋ ದಾರಿನೇ ಬೇರೆ. ಯಾಕೋ ನನ್ನ ಗುರಿನೇ ತಲುಪ್ತಾ ಇಲ್ಲ ಅಂತ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಅದಕ್ಕೆ ಏನೋ ಟೆನ್ಷನಲ್ಲಿದೆ. ಅದಕ್ಕೆ ಟೆನ್ಷನ್ ಮಾಡ್ಕೊಂಡ್ರೆ ಆಗತ್ತೇನೋ? ಆದರೂ ಮಗ, ನಾವು ಕಂಡಿರೋ ಕನಸಿಗೆ ಏನಾದರೂ ಒಂದು ದಾರಿ ಕಾಣಬೇಕಲ್ವೇನೋ? ಅದ್ಯಾವುದು ಕಾಣ್ತಾನೇ ಇಲ್ಲ. ಸುಮ್ಮನೆ ಏನೋ ಎಲ್ಲರೂ ಮಾಡ್ತಾರೆ ಅಂತ ಯಾವುದೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನನ್ನ ಕನಸಿನ ದಾರಿ ಮಾತ್ರ ಕಾಣಿಸ್ತಾನೇ ಇಲ್ಲ. ಮಗ, ಅನ್ಕೊಂಡಿದ್ದಾಗಿಲ್ಲ ಅಂತ ಯಾಕೋ ಟೆನ್ಷನ್ ಮಾಡ್ಕೋತೀಯಾ? ಒಂದು ಟೈಮ್ ಬರುತ್ತೆ, ಆ ಟೈಮ್ ಬಂದಾಗ ನೀನು ಅನ್ಕೊಂಡಿರೋ ಕನಸೆಲ್ಲ ನನ್ಸಾಗತ್ತೆ. Don't worry. ಯಾಕೋ ಟೆನ್ಷನ್ ಆಗ್ತಾ ಇದೆ ಮಗ. ಟೆನ್ಷನ್ ಮಾಡ್ಕೋಬೇಡ. ನಿನಗೆ ಟೆನ್ಷನ್ ಹೋಗ್ಬೇಕು ತಾನೆ? ತಗೋ, ಒಂದು ಸಿಗರೆಟ್ ಹೊಡಿ. ಏಯ್, ಬೇಡ ಕಣ. ಸರಿ ಕೊಡು. ಹಾ, ಲೋ, ಏನೋ ಮಾಡ್ತಿದ್ಯಾ? ನೀನೇ ಹೇಳ್ದಲ್ಲ ಸಿಗರೇಟ್ ಹೊಡಿ ಅಂತ, ಅದಕ್ಕೆ ಹೊಡೆದೆ.
有人，
ಲೋಪರ್ ನನ್ನ ಮಗ.
有人。